ಓಟಾಕಿದ್ದ ಫ್ಯಾನ್ಸ್ಗಳ ಮೇಲೆ ದರ್ಪ ತೋರಿಬಿಟ್ನ ಕಾರ್ತಿಕ್ ಅಂತ ಹೇಳಲಾಗ್ತದೆ. ಹೌದು, ಏನಾಗಿದೆ ಹೇಳಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ತಿಕ್ ವಿನ್ನರ್ ಅಂತ ಘೋಷಣೆ ಆಗ್ತಿದ್ದಂಗೆ ಸುದೀಪ್ ಅವರ ಮಗಳು ಅವರ ಕೈಗೆ ಕಪ್ಪನ್ನು ಕೊಟ್ಟು ಹೊರಗೆ ನಡ್ತಾರೆ. ಇನ್ನು ಅವ್ರು ಹೊರಗೋದ ನಂತರ ಕಾರ್ನಲ್ಲಿ ಬರ್ತಾನೆ ಕಾರ್ತಿಕ್. ಬಂದಂಥ ಪ್ರತಿಯೊಬ್ಬರು ಬಿಗ್ ಬಾಸ್ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಒಂದೊಂದು ನಿಮಿಷನ ಐದು ಹತ್ತು ಸೆಕೆಂಡ್ ಅವ್ರು ಮಾತಾಡಿಸಿ ಹೋಗಿದ್ದಾರೆ. ಆದರೆ ಕಾರ್ತಿಕ್ ಗೆದ್ದನ ಅಂತ ಹೇಳಿ ಎಲ್ಲರೂ ತುಂಬ್ಕೊಂಡು ಮಾತಾಡ್ಸೋಕ್ಕಿಂತ ಹೋದರೆ ಕಾರ್ತಿಕ್ ಸ್ಲೋ ಮಾಡೋ ಥರ ಸ್ಲೋ ಮಾಡಿ ಸಡನ್ನಾಗಿ ಎಕ್ಸಲೇಟರ್ ರೈಸ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ತಕ್ಷಣ ಅಲ್ಲಿದ್ದಂಥ ಜನಗಳು ಎಲ್ಲ ಅವರು ಒಂದೇ ಮಾತಾಡೋದು, ಓಟ ಗೆದ್ದ ಜನಗಳಿಗೆ ಕಾಲಲ್ಲಿ ಓದ್ಬಿಟ್ಟು ಹೋಗ್ತೀಯಲ್ಲ, ನೀನು ಎಂಥವ್ನು ಇರ್ಬೋದು, ಮನುಷ್ಯನ ನೀನು ಅಂತೇಳಿ ಸಿಕ್ಕಾಪಟ್ಟೆಯಲ್ಲಿ ಕೂಗಾಡಿದ್ದ ಘಟನೆಗಳು ನಡೆದಿದೆ. ದೊಡ್ಡ ಹೈಡ್ರಾಮನೂ ಕೂಡ ಆಯಿತು. ಆದರೆ ಕಾರ್ತಿಕ್ ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದಿಲ್ಲ, ಅಲ್ಲಿಂದನೇ ಸೀರಿಯಸ್ ಆಗಿ ಜಂಪ್ ಹಾಕಿಬಿಟ್ಟು ಹೋಗಿದ್ದಾನೆ. ಇನ್ನು ಅಲ್ಲಿದ್ದಂಥ ಜನಗಳು ಇಂಥ ದುರಂಕಾರ ದರ್ಪ ಮೆರೆದವರೆಲ್ಲ ಮೂರೇ ದಿವಸಕ್ಕೆ ಹೋಗಿದ್ದಾರೆ. ನೀನು ಎಷ್ಟು ದಿನ ಈ ದುರಂಕಾರ ದರ್ಪ ಮೆರಿತೀಯ, ಒಳಗಡೆ ಇರೋ ತನಕ ಬಡವ್ರ ಹುಡುಗ ಬಡವ್ರ ಹುಡುಗ ಅಂತ ಹೇಳ್ಬಿಟ್ಟು ಸಿಂಪತಿ ಗಿಟ್ಟಿಸ್ಕೊಂಡು ಹೊರಗಡೆ ಬರ್ತಿದ್ದಂಗೆ ನೀನು ದುಡ್ಡು ದುಡ್ಡು ಕಪ್ಪು ಸಿಗ್ತಿದ್ದಂಗೆ ಬಣ್ಣ ಚೇಂಜ್ ಮಾಡ್ತೀಯಲ್ಲ ಊಸ್ರು ಹೊಳಿ ಥರ ಅಂತೇಳಿ ಸರಿಯಾಗಿ ಕೂಗಾಡ್ತಿದ್ದಾರೆ ಜನ. ಹಾಗಾದರೆ ನೀವೇನಂತೀರಿ ಕಾರ್ತಿಕ್ ನಡೆ ಬಗ್ಗೆ?